ಇವತ್ತು ವಿಜಯದಶಮಿ. ದೇವಿಯು ರಾಕ್ಷಸರ ವಿರುದ್ಧ ವಿಜಯವನ್ನ ಸಾಧಿಸಿದರ ಸಂಕೇತವಾಗಿ ವಿಜಯದಶಮಿ ಹಬ್ಬವನ್ನ ಆಚರಿಸ್ತಾರೆ. ಈ ದಿನದ ಮಹತ್ವವನ್ನ ತಿಳಿದಂತಹ ರಾಜ ಮಹಾರಾಜರು ಕೂಡ ದೇವಿಯ ಪೂಜೆಯನ್ನ ಮುಗಿಸಿದ ನಂತರವೇ ಯುದ್ಧಕ್ಕೆ ಹೊರಡ್ತಾ ಇದ್ರಂತೆ. ದಸರಾ ಎಂಬುದು ದಶಂ ಹರಂ ಎಂಬ ಸಂಸ್ಕೃತ ಶಬ್ದದಿಂದ ಬಂದಿದೆ. ದಶ ಎಂದರೆ ಹತ್ತು ಹಾಗೂ ಹರ ಎಂದರೆ ನಿರ್ಮೂಲನೆ ಎಂದರ್ಥ. ನಮ್ಮಲ್ಲಿರುವಂತಹ ಹತ್ತು ದುರ್ಗುಣಗಳಾದ ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ, ಸ್ವಾರ್ಥ, ಅಮಾನವೀಯತೆ, ಅನ್ಯಾಯ, ಅಹಂಕಾರವನ್ನ ನಿರ್ಮೂಲನೆ ಮಾಡುವುದೇ ಈ ದಸರಾ ಹಬ್ಬದ ಸಂಕೇತವಾಗಿದೆ. ವಿಜಯದಶಮಿಯಂದು ನಾವು ಯಾವುದೇ ಕೆಲಸವನ್ನ ಪ್ರಾರಂಭಿಸಿದರೂ ಸಹ ಆ ಕಾರ್ಯದಲ್ಲಿ ವಿಜಯವನ್ನ ಸಾಧಿಸುತ್ತೇವೆ ಎಂಬುದು ಅನಾದಿ ಕಾಲದಿಂದಲೂ ಬಂದಂತಹ ಪ್ರತೀತಿಯಾಗಿದೆ. ಇಂದಿಗೆ ದೇವಿಯು ಮಹಾಕಾಳಿಯಾಗಿ, ಮಹಾಲಕ್ಷ್ಮಿಯಾಗಿ, ಮಹಾಸರಸ್ವತಿಯಾಗಿ ತನ್ನ ರೂಪವನ್ನ ಕೊನೆಗೊಳಿಸಿ ಶಿವನಲ್ಲಿ ಐಕ್ಯವಾಗುವಳು ಎಂಬ ಪ್ರತೀತಿ ಇದೆ. ದೇವಿಯ ನವರಾತ್ರಿಯ ಬಗ್ಗೆ ಹಲವಾರು ಕಥೆಗಳಿವೆ. ಜಗತ್ತಿನಲ್ಲಿ ಅಂಧಕಾರವು ತುಂಬಿದಾಗ ದೇವಿಯು ಆವಿರ್ಭವಿಸಿ ಜಗತ್ತಿನಲ್ಲಿ ಬೆಳಕನ್ನ ತುಂಬಿ ಅದರ ಪಾಲನೆಗಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಸೃಷ್ಟಿಸ್ತಾಳೆ. ದೇವತೆಗಳಿಗೆ ಮತ್ತೆ ರಾಕ್ಷಸರಿಗೆ ಯುದ್ಧವಾದಾಗ ದೇವಿಯು ನಾನಾ ಅವತಾರಗಳನ್ನ ತಾಳಿ ದೇವತೆಗಳಿಗೆ ವಿಜಯವನ್ನ ಸಾಧಿಸಿಕೊಡ್ತಾಳೆ. ಅಂದರೆ ದೇವಿ ದುಷ್ಟರ ಸಂಹಾರಕ್ಕಾಗಿ ಸದಾ ಸಿದ್ಧಳಾಗಿರುವಂತೆ ತನ್ನ ಬಳಿ ದೇಹಿ ಎಂದು ಬಂದಂತಹ ಉಪಾಸಕರಿಗೆ ಸದಾ ವರವನ್ನು ಸಹ ನೀಡ್ತಾಳೆ. ಹಾಗೆಯೇ ಈ ವಿಜಯದಶಮಿಗೆ ಇನ್ನೊಂದು ಪುರಾಣ ಕಥೆ ಇದೆ. ಪಾಂಡವರು ಅಜ್ಞಾತವಾಸಕ್ಕಾಗಿ ಕಾಡಿಗೆ ಹೋದಾಗ ತಮ್ಮ ಶಸ್ತ್ರಾಸ್ತ್ರಗಳನ್ನ ಬನ್ನಿಯ ಮರದ ಮೇಲಿಟ್ಟಿದ್ದರು. ನಂತರ ವಿಜಯದಶಮಿಯ ದಿನಕ್ಕೆ ಒಂದು ವರ್ಷವಾದ ನಂತರ ತಮ್ಮ ಅಜ್ಞಾತವಾಸವನ್ನ ಮುಗಿಸಿ ಮತ್ತೆ ಅದೇ ಬನ್ನಿ ಮರದ ಹತ್ತಿರ ಬಂದು ತಮ್ಮ ಆಯುಧಗಳನ್ನ ಪಡೆದು ಕೌರವರ ವಿರುದ್ಧ ಹೋಗಿ ಯುದ್ಧ ಮಾಡಿ ವಿಜಯದಶಮಿಯಂದೇ ವಿಜಯವನ್ನ ಪಡಿತಾರೆ ಎಂಬ ಪ್ರತೀತಿಯೂ ಸಹ ಇದೆ. ಈ ಪುಟಾಣಿ ಕಥೆಯೊಂದಿಗೆ ನವರಾತ್ರಿಯ ವಿಶೇಷ ಸಂಚಿಕೆಗಳನ್ನು ಸಹ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ನವರಾತ್ರಿ ಸಂಚಿಕೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಹಾಗೇನೆ ನಾನ್ ಮಾಡಿರುವಂತಹ ಈ ಪುಟಾಣಿ ಪ್ರಯತ್ನ ಹೆಂಗನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ ಅನ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡಿ. ಹಾಗೇನೆ ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೆ ನಮಸ್ಕಾರ.